ನಮಸ್ಕಾರ ವೀಕ್ಷಕರೇ, ಪ್ರಕೃತಿನಲ್ಲಿ ತುಂಬಾ ಬದಲಾವಣೆ ಆಗ್ತಾ ಇದೆ ಅಂತ ನಾವು ಹೇಳ್ತಾನೆ ಇರ್ತೀವಿ, ಎಚ್ಚರಿಸ್ತಾನೆ ಇರ್ತೀವಿ. ಅದಕ್ಕೆ ಕೆಲವಷ್ಟು ಸಾಕ್ಷಿಗಳನ್ನ ನಿಮಗೂ ಕೊಡ್ಬೇಕಾಗತ್ತೆ. ಕೊಡ್ಲಿಲ್ಲ ಅಂದ್ರೆ ಜನರಿಗೆ ನಂಬಿಕೆನೇ ಬರೋದಿಲ್ಲ. ಅದರಲ್ಲಿ ಈ ಮೂರು ವಿಷಯಗಳು ಇವತ್ತು ನನಗೆ ವಾಟ್ಸಪ್ ಅಲ್ಲಿ ತುಂಬಾ ಜನ ಕಳಿಸ್ತಾ ಇರ್ತಾರೆ ಅನ್ನಲ್ಲ, ಅದರಲ್ಲಿ ಈ ವಿಷಯಗಳು ಕೂಡ ಒಂದು. ಇವನ್ನ ಒಂದ್ಸಲ ತಿಳ್ಕೊಳ್ಳಿ, ನೀವು ಕೂಡ ಅರ್ಥ ಮಾಡ್ಕೊಳ್ಳಿ ಏನಾಗ್ತದೆ ಏನಿಲ್ಲ ಅಂತ. ಒಂದು ಬೇಸಿಕಲಿ ಈ ಒಂದು ವಿಡಿಯೋ ನೋಡಿ. ಇಲ್ಲಿ ಪ್ರಕೃತಿ ಒಂದು ವಾರ್ನಿಂಗ್ ಕೊಡ್ತಾ ಇದೆ. ಯಾವ್ದ್ರ ಮೂಲಕ? ಈ ಪಕ್ಷಿಗಳ ಮೂಲಕ. ಅಪರೂಪಕ್ಕೆ ಕಾಣುವಂತ ಪಕ್ಷಿಗಳು ರಸ್ತೆನಲ್ಲಿ ಬಂದು ಈ ರೀತಿ ಕೂಕೊಳ್ತಾ ಇದೆ ಅಂದ್ರೆ ಜನರಿಗೆ ಒಂದು ಎಚ್ಚರಿಕೆ ಕೊಡೋದಕ್ಕೆ. ಫ್ಲಾರಿಡಾದಲ್ಲಿ ಒಂದು ಹರಿಕೇನ್ ಬಂದು ಹೊಡಿತು, ಯಾವ ರೀತಿ ದೊಡ್ಡ ಮಟ್ಟಕ್ಕೆ ಇಂಪ್ಯಾಕ್ಟ್ ಆಯ್ತು ಅನ್ನೋದು ಎಷ್ಟೆಷ್ಟು ವಿಡಿಯೋಗಳಲ್ಲಿ ನೋಡಿದೀವಿ. ಆ ಇಂಪ್ಯಾಕ್ಟ್ ಆಗೋದಕ್ಕೆ ಸ್ವಲ್ಪ ಗಂಟೆಗಳ ಮುಂಚೆ ಈ ರೀತಿ ಮುನ್ಸೂಚನೆಗಳನ್ನ ಪ್ರಕೃತಿಯಿಂದ ಕೊಡ್ತು. ಅಲಾರಾಮ್ ಹೊಡೆಯುತ್ತೆ ಅಂತ ಹೇಳ್ತಾರಲ್ಲ, ಅಂತ ಅಲಾರಾಮ್ ಅಲ್ಲೂ ಕೂಡ ಈ ಪಕ್ಷಿಗಳಿಂದ ಹೊಡಿತು. ಯಾವುದೋ ಒಂದು ಮುನ್ಸೂಚನೆ ಯಾವುದೋ ಒಂದು ಮೂಲದಿಂದ ನಮಗ್ ಕೊಡ್ತಾ ಇದೆ ಅಂದ್ರೆ ನಾವ್ ಅರ್ಥ ಮಾಡ್ಕೋಬೇಕು, ಹೌದು ಇದನ್ನ ನಮ್ ಇದು ನಮ್ಮನ್ನ ಎಚ್ಚರಿಸೋದಕ್ಕೆ ಮಾಡ್ತಾ ಇರೋ ಕೆಲಸ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಷ್ಟೇ. ಅಯ್ಯೋ ಇದೇನೋ ನಾರ್ಮಲ್ ಪಕ್ಷಿ ಅನ್ಕೊಂಡು ಎಲ್ಲಾರು ಸುಮ್ಮನೆ ಹೋಗ್ತಾರೆ. ಕೆಲವೊಬ್ರು ಇಲ್ಲ, ಇದೇನೋ ಒಂದು ಅಬ್ನಾರ್ಮಲಿಟಿ ಆಗ್ತಾ ಇದೆ, ಅದಕ್ಕೋಸ್ಕರ ಈ ರೀತಿ ಎಚ್ಚರಿಸ್ತಾ ಇದೆ ಅಂತ ಅಲ್ಲಿಂದ ಎಷ್ಟೋ ಜನ ಎಸ್ಕೇಪ್ ಆಗಿ ಇಲ್ಲ ಅಂಡರ್ಗ್ರೌಂಡ್ಗೆ ಹೋಗಿ ಬಂಕರ್ಗಳಿಗೆ ಹೋಗಿ ಸಡನ್ ಆಗಿ ಸೇಫ್ ಗಾರ್ಡ್ ಮಾಡ್ಕೊಳ್ಳೋ ಕೆಲಸ ಮಾಡೋದು. ಒಟ್ನಲ್ಲಿ ಅಲಾರಾಮಿಂಗ್ ಅನ್ನೋದು ಪ್ರಕೃತಿಯಿಂದನೂ ಯಾವುದೋ ಒಂದು ಮೂಲದಿಂದ ನಮಗ್ ತಲುಪ್ತಾ ಇರತ್ತೆ, ಅದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಇನ್ನ ಸೆಕೆಂಡ್ ವಿಡಿಯೋದಲ್ಲಿ ಇನ್ನೊಂದು ನೋಡೋದಾದ್ರೆ, ಈ ಸೈಂಟಿಸ್ಟು ಕರೋನಾ ಬರೋದಕ್ಕೆ ಮುಂಚೆ ಅಲ್ಲಿ ಕೆಲಸ ಮಾಡಿದ್ರು ಲ್ಯಾಬ್ ಅಲ್ಲಿ. ಅವ್ರು ಹೇಳ್ತಾ ಇರೋದು ಅದೇ, ಈ ಕರೋನಾ ಬಂದಿತ್ತಲ್ಲ ಇದು ಒಂದು ಬಯೋ ವೆಪನ್ ಅಂತಾನೆ ಹೇಳ್ತಾ ಇದ್ದಾರೆ. ಇಂಜಿನಿಯರ್ ಟು ಡಿಪಾಪ್ಯುಲೇಟ್ ಅಂದ್ರೆ ಜನಸಂಖ್ಯೆಯನ್ನ ಕಡಿಮೆ ಮಾಡೋದಕ್ಕೆ ಮಾಡದಂತ ಒಂದು ಬಯೋ ವೆಪನ್. ಈ ರೀತಿ ವೆಪನ್ಗಳು ಎಷ್ಟೆಷ್ಟು ಸೃಷ್ಟಿಯಾಗಿದೆ. ಅದು ಮುಂದಿನ ದಿನಗಳಲ್ಲಿ ಇನ್ನ ಸ್ವಲ್ಪ ವರ್ಷಗಳಲ್ಲಿ ಜನರ ಮಧ್ಯೆ ಬಿಡ್ತಾರೆ. ಜನಸಂಖ್ಯೆ ಅನ್ನೋದು ತುಂಬಾ ಮಿತಿ ಮೀರ್ತಾ ಇದೆ. ದೇಶಗಳಲ್ಲಿ ಇರೋ ಅಂತ ಶ್ರೀಮಂತರು ಕೆಲವಷ್ಟನ್ನ ಬದಲಾವಣೆ ಮಾಡಬೇಕು ಅಂತ ಪ್ರಿಪೇರ್ ಮಾಡ್ತಾ ಇದ್ದಾರೆ ಅಂತಾನೂ ಇಲ್ಲಿ ಹೇಳ್ತಾರೆ. ಇನ್ನ ಸೆಕೆಂಡ್ರಿ ಹೇಳೋದಾದ್ರೆ ಸಂಪನ್ಮೂಲಗಳ ಕೊರತೆ ಅನ್ನೋದಾಗ್ತಾ ಇದೆ, ಜೊತೆಗೆ ಪ್ರಕೃತಿ ಅನ್ನೋದು ತುಂಬಾನೇ ಹಾಳಾಗ್ತಾ ಇದೆ. ಇದೇ ರೀತಿ ಪ್ರಕೃತಿ ಹಾಳಾದ್ರೆ ಮನುಷ್ಯರಿಗೆ ಬದುಕೋದಕ್ಕೆ ಜಾಗ ಇರೋದಿಲ್ಲ ಅಂತ ಪರಿಸ್ಥಿತಿಗಳು ಮುಂದೆ ಬರುತ್ತೆ. ಅದು ಒಂದು ಕಾರಣದಿಂದಾನೇ ಇವರು ಬಯೋ ವೆಪನ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ.
ಜನ ಯುದ್ಧ ಮಾಡ್ತಾರೆ, ಇನ್ನೊಂದ್ ಮಾಡ್ತಾರೆ ಅಂದ್ರೆ ಯಾಕೆ ಮಾಡ್ತಾರೆ, ಹಾಗೆ ಹೀಗೆ ಮಾತಾಡ್ತಾರೆ. ಆದ್ರೆ ಕಾಯಿಲೆ ಬಂತು ಅಂದ್ರೆ ಯಾಕೆ ಬಂತು ಯೋಚನೆ ಮಾಡ್ತಾರೆ, ಸುಮ್ಮನಾಗ್ತಾರೆ, ಟ್ರೀಟ್ಮೆಂಟ್ ತಗೊಳ್ತಾರೆ, ಒದ್ದಾಡ್ತಾರೆ. ಅಂತ ಬಯೋ ವೆಪನ್ಗಳನ್ನ ಎಷ್ಟೆಷ್ಟು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ಗುರುದೇವ್ ಸರ್ ಅವರು ಕೂಡ ಹೇಳಿದ್ರು, ಬ್ರೆಜಿಲಾ ಇನ್ನ ಯಾವ್ದಾವ್ದೋ ಕಾಯಿಲೆಗಳು ಮುಂದೆ ಬರುತ್ತೆ ಅಂತ. ಯಾವ್ದೋ ಒಂದು ವೈರಸ್ಗಳು ನೋಡ್ತಾನೆ ಇದೀವಿ, ಕೋಳಿನಲ್ಲಿ ಕಾಣಿಸ್ಕೊಳ್ತು, ಹಂದಿನಲ್ಲಿ ಕಾಣಿಸ್ಕೊಳ್ತು, ಎಚ್ ಒನ್ ಒನ್ ಈ ತರದ್ದು ಎಷ್ಟೆಷ್ಟೋ ಕಾಯಿಲೆಗಳು, ಎಚ್ ಒನ್ ಎನ್ ಒನ್ ಎಷ್ಟೆಷ್ಟು ಕಾಯಿಲೆಗಳು ಜನರಲ್ಲಿ ಬರ್ತಾ ಇದೆ. ಇದಕ್ಕೆ ಕಾರಣ ಇದೆಲ್ಲ ಕೂಡ ಬಯೋ ವೆಪನ್ಸ್, ಜನರನ್ನ ಕಡಿಮೆ ಮಾಡಬೇಕು, ಜನಸಂಖ್ಯೆಯನ್ನ ಕಡಿಮೆ ಮಾಡೋದಕ್ಕೆ ಮಾಡಿರುವಂತ ಒಂದು ತಂತ್ರ ಅಂತಾನೆ ಇವರು ಹೇಳ್ತಾ ಇರೋದು. ಆ ಲ್ಯಾಬಲ್ಲಿ ಕೆಲಸ ಮಾಡಿರೋರು ಈ ವಿಷಯಗಳನ್ನ, ಈ ತರದ್ದು ಎಷ್ಟೆಷ್ಟು ಲ್ಯಾಬ್ಗಳು ವರ್ಕ್ ಮಾಡ್ತಾ ಇದೆ ಜನಸಂಖ್ಯೆ ಡಿಪಾಪ್ಯುಲೇಟ್ ಮಾಡೋದಕ್ಕೆ. ಇರುವಂತ ಸುಮಾರು ಎಂಟುನೂರ ಐವತ್ತು ಕೋಟಿ ಜನಸಂಖ್ಯೆಯನ್ನ ಕಡಿಮೆ ಮಾಡಬೇಕು ಅಂತ ಒಂದು ಪ್ಲಾನ್ ನಡೀತಾ ಇದೆ ಅಂತ ಎಷ್ಟೆಷ್ಟು ಆರ್ಟಿಕಲ್ಗಳು ಕೂಡ ಬರ್ತಾ ಇದೆ. ಇದು ನಿಜನ ಸುಳ್ಳ ಇದ್ರು ಇರಬಹುದು, ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಅಂತಾರಲ್ಲ, ಆ ರೀತಿ ಅಲ್ಲಿ ಕೆಲಸ ಮಾಡ್ತಾ ಇರೋರೆ ಈ ತರ ಹೇಳ್ತಾರೆ ಅಂದ್ರೆ ಇರ್ಲೇಬೇಕಾಗತ್ತೆ. ಇನ್ನ ಯಾರೋ ಹೇಳ್ಬಿಟ್ರು ನೂರೆಂಟು ಗಾಸಿಪ್ಗಳು ಓಡಾಡುತ್ತೆ ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಬಟ್ ಅಲ್ಲಿ ಕೆಲಸ ಮಾಡಿರೋರು, ಲ್ಯಾಬ್ ಅಲ್ಲಿ ಕೆಲಸ ಮಾಡಿರೋರು, ಆ ಎಕ್ಸ್ಪೆರಿಮೆಂಟ್ಗಳಲ್ಲಿ ಒಬ್ರು ಪಾರ್ಟ್ ಆಗಿರೋರು ಹೇಳ್ತಾರೆ ಅಂದ್ರೆ ಅದರಲ್ಲಿ ಸತ್ಯ ಇದ್ದೇ ಇರುತ್ತೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಒಟ್ನಲ್ಲಿ ಫ್ಯೂಚರ್ ಅಲ್ಲಿ ಜನಗಳು ಒಟ್ಟಿಗೆ ಬದುಕೋದಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ಕೂಡ ಬರುತ್ತೆ. ಈಗ ಬ್ಯಾಂಗ್ಳೂರ್ ಸಿಟಿ, ಮ್ಯಾಂಗ್ಳೂರ್ ಆಗ್ಬೋದು, ಈ ಕಡೆ ಬಾಂಬೆ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಜನ ಎಷ್ಟು ತಿಕ್ಕಾಗಿ ಬದುಕ್ತಾ ಇದ್ದಾರೆ, ಆಪ್ಷನ್ ಇಲ್ಲ, ಕಾಯಿಲೆಗಳು ಈಸಿಯಾಗಿ ಸ್ಪ್ರೆಡ್ ಆಗ್ಬಿಡುತ್ತೆ. ಅಂತ ಜಾಗದಲ್ಲಿ ಈ ಬಯೋ ವೆಪನ್ಗಳನ್ನ ನಮ್ಮ ದೇಶ ಅಂತ ಅಲ್ಲ, ಬೇರೆ ಬೇರೆ ದೇಶದಲ್ಲೂ ಬಳಸೋ ಸಾಧ್ಯತೆ ಇದೆ ಅನ್ನೋದು ಎಲ್ಲಾ ಕಡೆ ಹೇಳ್ತಾ ಇರೋದು. ಇನ್ನೊಂದು ಎರಡು ಎರಡೂವರೆ ವರ್ಷದಲ್ಲಿ ಇಂಥ ಬಯೋ ವೆಪನ್ಗಳನ್ನ ಜನರುಗಳ ಮೇಲೆ ದಾಳಿ ಮಾಡೋದಕ್ಕೆ ಬಿಡೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕಾರಣ ಎ ಐ ಅನ್ನೋ ತುಂಬಾ ಇಂಪ್ರೂವ್ ಆಗ್ತಾ ಇದೆ, ಜನಗಳಿಗೆ ಕೆಲಸ ಅನ್ನೋದು ಸಿಗ್ತಾ ಇಲ್ಲ, ಜನಗಳು ಕೆಲಸ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಆದ್ರಿಂದ ಇಂಟರ್ನಲ್ ಏನೇನೋ ನಡೀತಾ ಇದೆ, ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡೋದು ದೇಶಗಳಿಗೆ ಕಷ್ಟ ಆಗುತ್ತೆ. ಆರ್ಥಿಕ ಹೊರೆ ಅನ್ನೋದು ದೇಶಗಳ ಮೇಲೆ ಕಾಡ್ತಾ ಇದೆ. ಫ್ಯೂಚರ್ ರೋಬೋಟಿಕ್ಸ್ ಇಂಪ್ರೂವ್ ಆದಾಗೆ ಜನಗಳ ಸಂಖ್ಯೆ ಜಾಸ್ತಿ ಇದ್ರೆ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ರೋಬೋಟ್ಸ್ಗಳನ್ನ ಬಳಸ್ಕೊಂಡು ನಮ್ಮ ಕೆಲಸಗಳನ್ನ ಮಾಡಿಸ್ಕೋಬಹುದು. ಆದ್ರೆ ಆಗ ಇಷ್ಟೊಂದು ಜನಸಂಖ್ಯೆ ನಮ್ಗೆ ಅವಶ್ಯಕತೆ ಇಲ್ಲ ಅಂತಾನೆ ಇಷ್ಟು ದೊಡ್ಡ ದೊಡ್ಡ ಡಿಸೈಡ್ ಮಾಡಿರೋರು. ಬಿಡಿ, ಅವ್ರ ಬಗ್ಗೆ ಮಾತಾಡೋದು ಬೇಡ. ಬಟ್ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ನಮ್ಮ ಸೇಫ್ಟಿನ ನೋಡ್ಕೋಬೇಕು ಅಂದ್ರೆ ನಾವು ಪ್ರಿಕಾಷನ್ ಇಲ್ಲ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಯಾವುದೋ ಒಂದು ಜಾಗ ಜನಸಾಂದ್ರತೆ ಕಡಿಮೆ ಇರುವಂತ ಜಾಗ ಹೋಗಿ ಅಲ್ಲಿ ಬದುಕೋ ವ್ಯವಸ್ಥೆಗಳನ್ನ ಕಟ್ಕೊಂಡಿದ್ರೆ ಇಂಥದ್ದು ಏನೇ ಅನಾಹುತ ನಡೆದ್ರು ಮುಂದೆ ಒಂದು ದಿನ ಭೀಕರವಾದ ಕಾಯಿಲೆ ಬರ್ತಾ ಇದೆ ಅಂತ ಗೊತ್ತಾಗೇ ಆಗುತ್ತೆ. ಎಲ್ಲೋ ಒಂದು ಕಡೆಯಿಂದ ಸುಳಿವು ಸಿಕ್ಕೇ ಸಿಗುತ್ತೆ. ಎಕ್ಸಾಂಪಲ್, ಈಗ ಕೋಳಿ ಜ್ವರ ಬಂತು ಅಂತ ಹೈದರಾಬಾದ್ ಶುರು ಆಯ್ತಲ್ಲ, ಅದೇ ರೀತಿ ಯಾವುದೇ ಕಾಯಿಲೆ ಶುರು ಆಗ್ಬೇಕಾದ್ರೆ ಈಗ ಸಣ್ಣದಾಗಿ ಶುರು ಆಗ್ತಾ ಹೋಗ್ತಾ ಪೂರ್ತಿ ದೊಡ್ಡದಾಗಿ ಸ್ಪ್ರೆಡ್ ಆಗ್ಬಿಡುತ್ತೆ. ಆ ಥರ ಸ್ಪ್ರೆಡ್ ಆಗ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದಾಗೆ ಆದಷ್ಟು ಅಂತ ಜಾಗದಲ್ಲಿ ಹೋಗಿ ಸೇಫ್ ಝೋನ್ಗಳಂತ ಇದ್ದೇ ಇರುತ್ತೆ.
ಬದುಕೋ ಪ್ರಯತ್ನ ಮಾಡ್ಬೇಕು ಅನ್ನೋರು ಮಾತ್ರ ಅಂತ ಪ್ರಯತ್ನ ಮಾಡಿ, ಇಲ್ಲದೆ ಇದ್ದವರು ಆರಾಮಾಗಿರಿ. ಇನ್ನ ಕೆಲವೊಂದು ಕಡೆ ಏನಾಗ್ತಾ ಇದೆ, ಗೌರ್ಮೆಂಟ್ಗಳವರೇ ಡಿಸೈಡ್ ಮಾಡಿ ಹೇಳ್ತಾ ಇದ್ದಾರೆ, ಈ ದೇಶ ತೊಂದರೆನಲ್ಲಿದೆ, ದಯವಿಟ್ಟು ಈ ದೇಶ ಬಿಟ್ಟು ಹೋಗಿ ಅಂತ ಹೇಳೋ ಮಟ್ಟಕ್ಕೆ ಗೌರ್ಮೆಂಟ್ಗಳು ಸಿದ್ಧ ಆಗಿದೆ. ಇದನ್ನ ನೋಡಿ, ಈ ಕಂಟ್ರಿದೊಂದು ವಿಡಿಯೋ ಇದೆ.
This is Tuvalu. Well, here the prison is open. They say they can't run away. This is the runway. This country is twelve kilometers in length and this is its width. This is the least visited country in the world. Only about three thousand persons have visited it in twenty twenty-three. Well, what's the reason?
We are sinking.
This country is sinking. A country made up of a single street.
The country is one street. Yes.
Although no one needs a visa to visit it, there are no tourists there.
Tuvalu.
The plane was nearly empty. We arrived in the capital, Funafuti. There are only four hotels in the entire country. Okay, so most of the hotels are by the airport. When we arrived, he told me it's better to walk. I won't drive you there.
The hotel is here? Yeah. Really?
ಇಲ್ಲಿ ಗೌರ್ಮೆಂಟ್ ಅವರು ಏನ್ ಹೇಳಿದ್ರು ಕೇಳಿದ್ರಲ್ಲ, ಈ ಸಿಟಿ ಅನ್ನೋದು ಸಿಂಕ್ ಆಗ್ತಾ ಇದೆ, ಅಂದ್ರೆ ಸಮುದ್ರದಲ್ಲಿ ಮುಳುಗುವಂತ ಸಂದರ್ಭ ಬರ್ತಾ ಇದೆ, ಅದಕ್ಕೋಸ್ಕರನೇ ಅದನ್ನ ಖಾಲಿ ಮಾಡಿ ಅನ್ನೋ ಮಟ್ಟಕ್ಕೆ ಗೌರ್ಮೆಂಟ್ ಅವರೇ ಎಚ್ಚರಿಸೋ ಕೆಲಸ ಮಾಡ್ತಾ ಇದ್ದಾರೆ. ಜಸ್ಟ್ ಮೂರ್ ಸಾವಿರ ಜನ ಇರ್ಬೋದು ಅಲ್ಲಿ, ಇನ್ನ ಜಾಸ್ತಿ ವಿಸಿಟರ್ಸ್ ಮೊದಲು ಬರ್ತಾ ಇದ್ರು. ಯಾಕೆ ಅಂದ್ರೆ ಒಂದೇ ರೋಡ್ ಇರುವಂತದ್ದು, ಸುಮಾರು ಹನ್ನೆರಡು ಕಿಲೋಮೀಟರ್ ಉದ್ದ ಇರುವಂತ ಒಂದೇ ಸಿಟಿ, ಸಮುದ್ರದ ಮಧ್ಯದಲ್ಲಿ ಇಷ್ಟ ತರದ ಎಷ್ಟೆಷ್ಟು ಐಲ್ಯಾಂಡ್ಗಳಿದೆ. ಅಲ್ಲಿ ಈ ತರ ಒಂದೊಂದು ಸಿಟಿಗಳನ್ನ ಕಟ್ಕೊಂಡು ಜನ ಅವರವ್ರ ಜೀವನ ನಡೆಸ್ತಾ ಇದ್ರು. ಕಾರಣ ಟೂರಿಸಂ ಅನ್ನೋದು ಚೆನ್ನಾಗಿ ಬೆಳೀತಿದೆ. ಈಗೇನಾಗಿದೆ, ಓವರ್ ಆಲ್ ಆಗಿ ಆ ಐಲ್ಯಾಂಡ್ ಅನ್ನೋದು ನೀರಿನಲ್ಲಿ ಮುಳುಗುವಂತ ಸಂದರ್ಭ ಬರ್ತಾ ಇದೆ. ಅದಕ್ಕೋಸ್ಕರನೇ ಆ ದೇಶದಲ್ಲಿ ಟೂರಿಸಂ ಅನ್ನೋದು ಈಗ ಕಡಿಮೆ ಆಗಿದೆ. ಜನಗಳು ಕೂಡ ಅಲ್ಲಿಂದ ಖಾಲಿ ಮಾಡ್ಕೊಂಡು ಬೇರೆ ಕಡೆ, ಬೇರೆ ದೇಶದ ಕಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದನ್ನೇ ಹೇಳ್ತಾ ಇರೋದು, ಒಂದೊಂದು ದೇಶದಲ್ಲಿ ವಿಪತ್ತುಗಳು ಆಲ್ರೆಡಿ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರ ಅಲ್ಲಿನ ಗೌರ್ಮೆಂಟ್ ಕೂಡ ಎಚ್ಚರಿಸ್ತಾ ಇದೆ ಕೆಲವೊಂದು ಕಡೆ. ಇನ್ನ ಕೆಲವೊಂದು ಕಡೆ ಇದು ಜನಸಂಖ್ಯೆ ಕಡಿಮೆ ಇರುವಂತ ದೇಶ ಎಚ್ಚರಿಸಿದ್ರೆ ಅಂತ ಇಂಪ್ಯಾಕ್ಟ್ ಏನ್ ಆಗೋದಿಲ್ಲ. ಅದೇ ಜನಸಂಖ್ಯೆ ಜಾಸ್ತಿ ಇರೋ ದೇಶದಲ್ಲಿ ನಾವು ಎಚ್ಚರಿಸೋದಕ್ಕೂ ಆಗೋದಿಲ್ಲ, ಜನರನ್ನ ಸಡನ್ ಆಗಿ ದೇಶ ಬಿಟ್ಟು ಹೋಗಿ ಅನ್ನೋದಕ್ಕೂ ಆಗೋದಿಲ್ಲ. ಅಂತ ಪರಿಸ್ಥಿತಿನ ಎದುರಿಸ್ಬೇಕಾಗತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು, ಕಳ್ಳರು ಎಲ್ಲೂ ಹೋಗೋದಕ್ಕಾಗೋದಿಲ್ಲ, ಆಪ್ಷನ್ ಇಲ್ಲ. ఎందుಕೆ ಅಂದ್ರೆ ಫ್ಲೈಟ್ಗಳೆಲ್ಲ ಹತ್ಸ್ಕೊಂಡು ಹೋಗೋದಿಲ್ಲ ಅಂತ ಪರಿಸ್ಥಿತಿ. ಜೈಲ್ಗಳಲ್ಲಿ ಜನ ಆರಾಮಾಗಿ ಬಿಟ್ಬಿಟ್ಟಿದ್ದಾರೆ, ಹೆಂಗಾರು ಬದುಕೊಳ್ಳಿ ಅಂತ. ಪ್ರಾಬ್ಲಮ್ ಅದು ಪೂರ್ತಿಯಾಗಿ ಮುಳುಗುವಂತ ಪರಿಸ್ಥಿತಿ ಬರ್ತಾ ಇದೆ ಆ ದೇಶ. ಇದನ್ನೇ ಹೇಳ್ತಾ ಇರೋದು, ಪ್ರಕೃತಿನಲ್ಲಿ ತುಂಬಾ ಬದಲಾವಣೆಗಳಾಗ್ತಾ ಇದೆ. ಕೆಲವಷ್ಟು ದೇಶಗಳು ಅವ್ರನ್ನ ಎಚ್ಚರಿಸೋ ಕೆಲಸ ಮಾಡ್ತಾ ಇದೆ, ಕೆಲವಷ್ಟು ದೇಶಗಳು ಆಪ್ಷನ್ ಇಲ್ಲ, ಏನು ಮಾಡೋದಕ್ಕಾಗೋದಿಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಬದುಕ್ತಾ ಇದ್ದಾವೆ. ಒಟ್ಟಿನಲ್ಲಿ ಈ ತರದ್ದು ತುಂಬಾನೇ ನಡೀತಾ ಇದೆ. ಇವುಗಳನ್ನ ನಾವು ಅರ್ಥ ಮಾಡ್ಕೊಂಡು ನಮ್ಮ ದಾರಿಗಳನ್ನ ನಾವು ಸೃಷ್ಟಿ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇನ್ನ ಈ ಥರದ್ದು ಎಷ್ಟೆಷ್ಟು ವಿಷಯಗಳು ನಡೀತಾ ಇದೆ, ಆ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ಕೊಡೋ ಕೆಲಸ ಮಾಡ್ತಾ ಇರ್ತೀನಿ. ಇನ್ನ ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, bye.